ಗುರು ಫೈನಲ್ ratnagiri ಜಾತ್ರೆಗೆ ಬಂದಿದ್ದೀವಿ. ಸೊ ಬನ್ನಿ ratnagiri ಜಾತ್ರೆ ಯಾವ ರೀತಿ ಅಂತ ನಿಮಗೂ ತೋರಿಸ್ತೀನಿ. ಸದ್ಯಕ್ಕೆ ಅಂತ ಜನ ಕಾಣಿಸ್ತಿಲ್ಲ, ಬಟ್ ಸಾಯಂಕಾಲ ಆದ್ಮೇಲೆ ಜನ ಜಾಸ್ತಿ ಆಗ್ತಾರೆ.
Another banger, baby, calm down, calm down. Yo, this your body, it puts in my heart for lockdown, for lockdown, oh lockdown. Yo, you sweet life, phantom, phantom. If I tell you say I love you, you know they for me, young girl, oh young girl. No, tell me no, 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 oh, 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 oh. Baby, come give me your lo, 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 oh, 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 oh.
ನಮಸ್ಕಾರ ಗುರು, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ಇವತ್ತು ನಾನು ತೋರಿಸ್ತಾ ಇರ್ತಕ್ಕಂಥ ಜಾಗ ಎಂಥದ್ದು ಅಂದ್ರೆ ಐತಿಹಾಸಿಕ ಹಿನ್ನೆಲೆ ಇರ್ತಕ್ಕಂಥ ಒಂದು ಶ್ರೇಷ್ಠವಾದ ಜಾಗ. ರತ್ನ ಮುತ್ತುಗಳನ್ನ ಒಂದು ಕಾಲದಲ್ಲಿ ಬೀದಿ ಬದಿಯಲ್ಲಿ ಸೇರ್ಗಟ್ಲೆ ಅಳಿತಿದ್ದಂಥ ಜಾಗ. ಸುತ್ತಲೂ ಎಲ್ಲಿ ನೋಡ್ರು ಬರೀ ಬೆಟ್ಟ ಗುಡ್ಡಗಳೇ ಕಾಣಿಸ್ತಾ ಇರ್ತಕ್ಕಂಥ ಜಾಗ ಅದೇ ratnagiri. ಆಂಧ್ರಲ್ಲಿ ಇರ್ತಕ್ಕಂಥ ರತ್ನಗಿರಿಗೆ ಹೋಗ್ತಾ ಇದ್ದೀವಿ. ನಾನು ಇವಣ್ಣ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿನ ವಿಶೇಷತೆ ಏನು, ಅಲ್ಲಿ ಯಾವ ರೀತಿ ನಡೀತದೆ ಜಾತ್ರೆ. ಆಮೇಲೆ ಇನ್ನೊಂದು ಏನಂದ್ರೆ, ಇತ್ ಕಡೆ ಹೋದ್ರೆ ಕರ್ನಾಟಕ, ನೆಕ್ಸ್ಟ್ ಇತ್ ಕಡೆ ಹೋದ್ರೆ ಆಂಧ್ರ. ಸೊ ಈಗ ಆಂಧ್ರ ಕಡೆ ಹೋಗ್ತಾ ಇದೀವಿ ಕರ್ನಾಟಕ ಬಿಟ್ಟು. ಸೊ ಬನ್ನಿ ಇಲ್ಲಿಂದ ಶುರು ಮಾಡೋಣ. ಇದೇ ನೋಡ್ರಿ Andhra border, Andhra Karnataka border. So ಇಲ್ಲಿಂದ ನನ್ನ ಜರ್ನಿ, ನಮ್ಮಿಬ್ಬರ ಜರ್ನಿ ಶುರು ಆಗ್ತಾ ಇದೆ. ಸೊ ಇಲ್ಲಿ ಒಂದು ಹೆಜ್ಜೆ ಇಕ್ಕರೆ ಇದೆ ಆಂಧ್ರ. ಗುರು ಹೋಗೋ ದಾರಿಯಲ್ಲಿ ಒಳ್ಳೆ ನರಸಿಂಹಸ್ವಾಮಿ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಆಕ್ಚುಲಿ ಮುಂಚೆ ಒಳ್ಳೆ ನರಸಿಂಹಸ್ವಾಮಿದು ಒಂದು ಜಾತ್ರೆ ನಡೀತು, ಅಲ್ಲಿಗೆ ಬರೋಣ ಅಂತ ಬರೋಕ್ಕೆ ಅಣ್ಣ ಕರೆದಿತ್ತು. ನನಗೆ ಬರೋಕ್ಕಾಗಲಿಲ್ಲ, ಕಾರಣಾಂತರಗಳಿಂದ ಬರೋಕ್ಕಾಗಲಿಲ್ಲ. ಸೊ ಈಗ ಬಂದಿದ್ದೀನಿ, ಬಂದ್ಬಿಟ್ಟು ಹೋಗ್ಬೇಕಾದ್ರೆ ಒಂದು ದರ್ಶನ ಮಾಡ್ಕೊಂಡು ಕೈ ಮುಗ್ದು ಹೋಗೋಣ ಅಂತ ಬಂದಿದ್ದೀನಿ. ಕೈ ಮುಗ್ಕೊಂಡು ನೆಕ್ಸ್ಟ್ ratnagiri ಜಾತ್ರೆಗೆ ಹೋಗಿ ratnagiri ಜಾತ್ರೆನ ಫುಲ್ ಎಕ್ಸ್ಪ್ಲೋರ್ ಮಾಡ್ತೀನಿ. ಸೊ ಇದೇ ನೋಡ್ಗುರು ರೊಳ್ಳೆ ನರಸಿಂಹಸ್ವಾಮಿ ದೇವಸ್ಥಾನ. ಒಳಗಡೆ ಹೋಗ್ತೀನಿ, ಒಳಗಡೆ ಹೋಗಿ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ.
ರೊಳ್ಳೆ ಲಕ್ಷ್ಮೀ ನರಸಿಂಹಸ್ವಾಮಿ ಅಂತ ಮೂಲ ಮಂದಿರ ratnagiri ಅಂತ. ಅಂದ್ರೆ ಅಲ್ಲಿ ಕೊಲ್ಲಾಪುರದಮ್ಮ ಮತ್ತೆ ಮಹಾಲಕ್ಷ್ಮಿ, ಕೊಲ್ಲಾಪುರ ಮಹಾಲಕ್ಷ್ಮಿ ಮತ್ತೆ ಈ ಲಕ್ಷ್ಮೀ ನರಸಿಂಹಸ್ವಾಮಿ ಅಣ್ಣ ತಂಗಿ ಅಂತ ಹೇಳ್ತಾರೆ. ಅದ್ರಲ್ಲಿ ಬಂದು ಅಲ್ಲಿ ನಾನ್ ವೆಜ್ ಎಲ್ಲ ಇದು ಮಾಡ್ತಾರೆ, ಇಲ್ಲಿ ಮಾತ್ರ ಸ್ವೀಟ್ ಮಾತ್ರ. ಇಲ್ಲಿ ಆರ್ನೂರು ವರ್ಷದ ಇತಿಹಾಸ ಇದೆ.
ಆರುನೂರು ವರ್ಷಗಳ
ಮತ್ತೆ ತುಂಬಾ ಭಕ್ತಾದಿಗಳು ಕೋರಿಕೆ ಎಲ್ಲ ಚೆನ್ನಾಗಿರೋದ್ರಿಂದ ಎಲ್ಲ ಭಕ್ತರು ನಿತ್ಯ ಪ್ರತಿನಿತ್ಯ ಬಂದು ಹೋಗ್ತಾರೆ.
ಗುರು ಫೈನಲ್ ratnagiri ಜಾತ್ರೆಗೆ ಬಂದಿದ್ದೀವಿ. ಸೊ ಬನ್ನಿ ratnagiri ಜಾತ್ರೆ ಯಾವ ರೀತಿ ಅಂತ ನಿಮಗೂ ತೋರಿಸ್ತೀನಿ. ಸದ್ಯಕ್ಕೆ ಅಂತ ಜನ ಕಾಣಿಸ್ತಿಲ್ಲ, ಬಟ್ ಸಾಯಂಕಾಲ ಆದ್ಮೇಲೆ ಜನ ಜಾಸ್ತಿ ಆಗ್ತಾರೆ.
Another banger, baby, calm down, calm down. Yo, this your body, it puts in my heart for lockdown, for lockdown, oh lockdown. Yo, you sweet life, phantom, phantom. If I tell you say I love you, you know they for me, young girl, oh young girl. No, tell me no, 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 oh, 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 oh. Baby, come give me your lo, lo,
ನಿಮ್ ಬಗ್ಗೆ ನಾನು ಸ್ವಲ್ಪ ಪರಿಚಯ ಮಾಡ್ತೀನಿ.
ನಾವು ratnagiri ಸಂಸ್ಥಾನದವರು, ನಾವು ರಾಜವಂಶಸ್ಥರು. ನಮ್ಮ ಹೆಸರು ರಾಜ ರಂಗಪ್ಪ ರಾಜು ಅಂತಂದು. ನಮ್ಮ ಪೂರ್ವಿಕರು ಮೊದಲಿಂದ ನಡೆಸ್ಕೊ ಬರ್ತಿರೋದು, ಈಗಲೂ ನಾವೇ ನಡೆಸ್ಕೊಂತ ಮುಂದೆ ಎಲ್ಲಾ ಕಾರ್ಯಕ್ರಮಗಳು ಮಾಡ್ಕಂತ ಆ ನಮ್ಮ ಸಿಬ್ಬಂದಿ ಐತೆ ಹನ್ನೆರಡು ಕೈವಾಡಗಳು ಅಂತಂದು. ಆ ಕೈವಾಡ ಮುಖಾಂತರದಿಂದಾನೇ ಎಲ್ಲಾ ಕೆಲಸ ಕಾರ್ಯಗಳೆಲ್ಲ ಮಾಡ್ಕಂತ ಅಕ್ಕಪಕ್ಕ ಗ್ರಾಮಸ್ಥರುನು ಆ ನಮ್ಮ ಅರ್ಚಕರುಗಳು ಎಲ್ಲಾರು ಕಲ್ತ್ಕೊಬಿಟ್ಟು ಈ ದೇವಸ್ಥಾನ ಅಭಿವೃದ್ಧಿ ಮಾಡ್ಕಂತ ದೇವಸ್ಥಾನ ಕಾರ್ಯಕ್ರಮ ನಡ್ಕಂತ ಹೋಗ್ತಾ ಇದೆ. ಇದು ratnagiri ಕೊಲ್ಲಾಪುರಿ ಮಹಾಲಕ್ಷ್ಮಿ ಅಮ್ಮವಾರು ಹುಟ್ಟಿದ್ದ ಹೆಂಗಂದ್ರೆ, ಇದು ರಾಣಿ ಗೌಡಮ್ಮ ರಾಜ ಕೃಷ್ಣಪ್ಪ ರಾಜರಿಂದ ಮೊಡ್ಲೆಕ್ಕಿಲಿಂದ ಬಂದಿರೋ ಅಮ್ಮ ಅಮ್ಮ ಸುರ್ಪುರ್ನಾಗ ಸುರ್ಪುರ್ನ ನಾವು ಬೀಗಸ್ಥಾನ ಮಾಡಿರೋದಕ್ಕೆ ಅಲ್ಲಿಂದ ಮೊಡ್ಲಕ್ಕಿ ರೂಪದಾಗ ಬಂದಾಗ ಅಮ್ಮಂದು ಏನಂದ್ರೆ ಪ್ರಭಾವ ಮೊದ್ಲು ಇಲ್ಲಿ ಅರ್ಶಿನ ಕುಂಕುಮದ ಇದಾಗ್ಬಿಟ್ಟು ಇದಾಗಿದ್ದು, ಆಮೇಲೆ ಸೂರ್ಯ ಹುಟ್ಟಿ ಸೂರ್ಯ ಅಸ್ತ ಒಳಗೆ ಆ ಒಂದು ನಕ್ಷತ್ರದಿಂದ ಈ ಅಮ್ಮನ ಸ್ಥಾಪನೆ ಮಾಡಿರೋದು. ಇದು ಗಾರೆ ಬೊಮ್ಮೆ, ಎಲ್ಲಾರು ಚಕ್ಕೆ ಬೊಮ್ಮೆ ಅನ್ಕಂತಾರೆ ಅಮ್ಮನವನ್ನ. ಗಾರೆ ಬೊಮ್ಮೆ ಒಳಗಡೆ ಎಲ್ಲ ಉತ್ತದ ಮುಳ್ಳು ಇರ್ತೈತೆ. ಇದು ಪೂರ್ವ ಆರ್ನೂರ ಇಪ್ಪತ್ತೆರಡು ವರ್ಷ ಆಗೈತೆ ಅಮ್ಮನವ್ರ ಸ್ಥಾಪನೆ ಆಗಿ. ಹ ಇದಕ್ ಬಂದ್ಬಿಟ್ಟು ಸ್ಥಾಪನೆ ಆದಾಗ್ಲಿಂದ ಇವತ್ತುವರೆಗೂ ಭಕ್ತಾದಿಗಳನ್ನು ಸಂಸ್ಥಾನಕ್ಕೆ ಕುಲದೇವತೆಯಾಗಿ, ಆ ಸುತ್ತ ನಲವತ್ತೆಂಟು ಹಳ್ಳಿಗಳಿಗೆ ಗ್ರಾಮ ದೇವತೆಯಾಗಿ ಸುತ್ತಮುತ್ತ ಹಳ್ಳಿಗಳೆಲ್ಲ ಬೇಟೆ ಇದ್ ಮಾಡ್ಕಂತ ಪ್ರತಿ ವರ್ಷ ಜಾತ್ರೆ ಮಾಡ್ಕೊಂತ ಬರ್ತಾರೆ. ಇದು ವಿಶೇಷ. ಅಮ್ಮನಂದ್ರೆ ಮಕ್ಕಳಾಗ್ದಿದ್ದವ್ರು, ಸಂತತಿ ಇಲ್ದಿದ್ದವರು, ಬಹಳ ರಾಜಕೀಯ ವ್ಯಕ್ತಿಗಳಾಗ್ಲಿ, ಇನ್ನ ಕೆಲವು ಜನಕ್ಕೆ ಹೆಣ್ಮಕ್ಳ ಸಮಸ್ಯೆಗಳಿರ್ತವೆ, ಅದ್ರದ್ದೇ ಆಗ್ಲಿ ಏನೇ ಆಗ್ಲಿ ಏನು ಬಂದ್ಬಿಟ್ಟು ಇಲ್ಲೆಲ್ಲ ಮೊಡ್ಲೆಕ್ಕಿ ಕೊಟ್ಟು ಪರಿಹಾರ ತೀರ್ಸ್ಕೊಂಡು ಹೋಗ್ತಾ ಇರ್ತಾರೆ.
ವಾರ ಪೂರ್ತಿ ಓಪನ್ ಇರ್ತದೆ.
ವಾರ ಪೂರ್ತಿ
ಡೈಲಿ
ಮಂಗಳವಾರ, ಸೋಮವಾರ ವಿಶೇಷ
ವಿಶೇಷ ಪೂಜೆಗಳು ಮೂರ್ ದಿನ ಇರ್ತವೆ, ಇನ್ನು ವಾರದ ಪೂರ್ತಿ ಇರ್ತೈತೆ. ಮುನ್ನೂರ ಮೂವತ್ತಾರು ದಿನಾನೂ ಓಪನ್ ಆಗಿರ್ತೈತೆ ಅಮ್ಮ.
ಈ ದೇವರಿಗೆ ಇಷ್ಟವಾದ ಏನ್ ಸ್ವಾಮಿ? ಹೂವನ ದವ, ಕೆಲವೊಂದು ದೇವರಿಗೆ ದವನ ಇಷ್ಟ ಆಗುತ್ತೆ.
ದಾವಣಗೆರೆ ಕೊಡ್ತಿದ್ರು, ಈಗ ದಾವಣಗೆರೆ ಬೆಳೆಯೋರೇ ಇಲ್ಲ. ಹೂವ ನಮ್ಗೆ ಕಾಕಡ ಹೂವದ್ದು ಮಲ್ಲಿಗೆ ಹೂವ ಜಾಸ್ತಿ, ಅವಾಗ ಮಲ್ಲಿಗೆನು ದಾವಣ ಕೊಡೋರು. ಈಗೆಲ್ಲ ದಾವಣ ಬಹಳ ಪ್ರಮುಖ ಆಗೈತೆ. ಇದು ಬಂದ್ಬಿಟ್ಟು ಒಂದು ವಾರದ ಜಾತ್ರೆ ಇರ್ತೈತೆ, ಅಂದ್ರೆ ಕಾರ್ಯಕ್ರಮಗಳು ನಡೆಯೋದು. ಮತ್ ಸೋಮವಾರ ಕಳಸ ಸ್ಥಾಪನೆ ಆಗುತ್ತೈತೆ, ಸೋಮ ಭಾನುವಾರ ಕಳಸ ಸ್ಥಾಪನೆ, ಸೋಮವಾರ ರಥೋತ್ಸವ, ಮಂಗಳವಾರ ಅಮ್ಮನ ವಿಶೇಷ, ಮತ್ತೆ ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಆರತಿ ಬೇಟೆ ನಡೀತೈತೆ. ಇವತ್ತು ಪ್ರತಿ ಇದು ಬಂದ್ಬಿಟ್ಟು ಆ ಭಾನುವಾರ ಬಂದು ವಿಶೇಷ ಕೋತುರಾಜದಿಂದ ಕಾರ್ಯಕ್ರಮಗಳು ಅಂತ ನಡೀತೈತೆ ಅಮ್ಮನವ್ರದ್ದು. ಅಲ್ಲಿಗೆ ನಾಳೆ ಭಂಡಾರ ಕಾರ್ಯಕ್ರಮ ಇರ್ತೈತೆ, ಸೋಮವಾರ ಭಂಡಾರ ಕಾರ್ಯಕ್ರಮ, ಮುಂದಿನ ಭಾನುವಾರ ಕಳಸ ಇಳಿಸಿದ್ಮೇಲೆ ಅಲ್ಲಿಗೆ ದೇವಸ್ಥಾನದ್ದು ಕಾರ್ಯಕ್ರಮಗಳು, ಅಮ್ಮನವ್ರದ್ದು ಕಾರ್ಯಕ್ರಮಗಳು ಮುಗಿ ಮುಕ್ತಾಯ ಆಗುತ್ತೆ. ಇನ್ನು ಅಭಿವೃದ್ಧಿ ಮಾಡ್ಬೇಕು. ಮುಜರಾಯಿ ಇಲಾಖೆ ಹೇಗಿತ್ತು, ಒಂದು ಒಂದು ವರ್ಷ ಆಗಿದೆ, ಮತ್ತೆ ಇದಾಗ್ಬಿಟ್ಟು ಈಗ ಅಭಿವೃದ್ಧಿ ಮಾಡಕ್ಕೆ ಭಕ್ತಾದಿಗಳಿಂದ ಬಂದಿರೋ ಆ ಸಹಕಾರ ಕೊಟ್ಟಾಗ್ಲಿಂದ ನಮ್ಗೆ ನಡೀತೈತೆ ಅಮ್ಮನವ್ರು.
ಸರಿ,
ಅಮ್ಮನವ್ರಿಗೆ ಏನ್ ಆಸ್ತಿ ಇಲ್ಲ, ಏನಿಲ್ಲ, ಭಕ್ತಾದಿಗಳೇ ಆಸ್ತಿ ನಮ್ಗೆ.
ಶ್ರೀ ಕ್ಷೇತ್ರ ratnagiri ಸಂಸ್ಥಾನ, ಮಡಕಶಿರ ತಾಲೂಕು, ಸತ್ಯಸಾಯಿ ಜಿಲ್ಲೆಯಲ್ಲಿ ನೆಲೆಸಿರುವ ಶ್ರೀ ಕೊಲ್ಲಾಪುರದಮ್ಮ ದೇವಿಯು, ಈ ಒಂದು ದೇವಿಯ ಜಾತ್ರೆಯು ಬಹಳ ವಿಶೇಷವಾಗಿ ತಿಂಗಳ ಕಾಲ ನಡೆಯುತ್ತದೆ. ಚೈತ್ರ ಶುದ್ಧದಿಂದ ಈ ಒಂದು ಜಾತ್ರೆಯು ತಿಂಗಳ ಕಾಲ ನಡೆಯುತ್ತದೆ. ಇಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತ ಜನರು ಆಂಧ್ರ, ಕರ್ನಾಟಕ, ತಮಿಳುನಾಡು, ಕೇರಳ ಈ ಒಂದು ಭಾಗದಿಂದ ಎಲ್ಲರೂ ಬಂದು ಈ ಒಂದು ಕ್ಷೇತ್ರದಲ್ಲಿ ಬಹಳ ಭಕ್ತಿಯುತವಾಗಿ ಬಂದು ಎಲ್ಲರೂ ಕೂಡ ಆ ತಮ್ಮ ತಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಂಡು ಎಲ್ಲವೂ ಒಂದು ಆ ಇಷ್ಟಾರ್ಥಗಳನ್ನು ಸಾಧನೆ ಮಾಡಿಕೊಂಡು ಹೋಗ್ತಾ ಇದ್ದಾರೆ.
ಅಮ್ಮವ್ರನ್ನ ಈ ಚಿಕ್ಕದು ಮೆರವಣಿಗೆ ದೇವರಿದೆ, ಅದನ್ನ ಬಂದ್ಬಿಟ್ಟು ಪ್ರತಿ ಈ ಸುತ್ತಮುತ್ತಲಿನ ಗ್ರಾಮಸ್ಥರು ಅವ್ರ ಊರಿಗೆ ತಗೊಂಡೋಗ್ಬಿಟ್ಟು ಉತ್ಸವ ಮಾಡಿ ವಿಜೃಂಭಣೆಯಿಂದ ಎಲ್ಲ ಬಂಧು ಬಳಗನೆಲ್ಲ ಕರೆಸ್ಬಿಟ್ಟು ವಿಜೃಂಭಣೆಯಿಂದ ಉತ್ಸವ ಮಾಡಿ ಕಳಿಸ್ತಾ ಇರ್ತಾರೆ. ಭಕ್ತಾದಿಗಳು ಅಷ್ಟೇ, ratnagiri ಕೊಲ್ಲಾಪುರಿ ಮಹಾಲಕ್ಷ್ಮಿ ಅಂದ್ರೆ ತುಂಬಾ ಭಕ್ತಿಯಿಂದ ಬಂದು ಅಮ್ಮವ್ರನ್ನ ನಡ್ಕೊಳ್ತಾರೆ. ಹಂಗಾಗಿ ಅಮ್ಮವರು ಜಾತ್ರೆ ತುಂಬಾ ಜನಭರಿತವಾಗಿ ನಡೆಯುತ್ತೆ.
ಮೆರವಣಿಗೆ ದೇವಸ್ಥಾನಕ್ಕೆ ಬಂದ್ರೆ ನಿಮ್ಗೆ ಏನ್ ಅನಿಸ್ತಾ ಇತ್ತು?
ದೇವಸ್ಥಾನ ಅಂತಂದ್ರೆ ಕೊಲ್ಲಾಪುರಿ ಮಹಾಲಕ್ಷ್ಮಿ ಟೆಂಪಲ್ ತುಂಬಾ ಪಾಸಿಟಿವ್ ಇರುತ್ತೆ, ತುಂಬಾ ಎನರ್ಜಿ, ಏನ್ ನಂಬ್ಕೊಂತೀರೋ ಅದಾಗುತ್ತೆ. ಸೊ ತುಂಬಾ ಹಳೆ ವರ್ಷದಿಂದನೂ ಪ್ರಾಚೀನ ಕಾಲಕ್ಕಿಂತ ಮಾಡ್ಕೊ ಬರ್ತಾ ಇದ್ದಾರೆ.
ಮೊದಲನೇ ಸತಿನ ಬರ್ತಾರೆ, ಮುಂಚೆ ಬರ್ತಾ ಇದ್ರ?
ಪ್ರತಿ ವರ್ಷನೂ ಬರ್ತೀವಿ ನಾವು, ಪ್ರತಿ ವರ್ಷನೂ ಕುರಿ ಕಡಿತೀವಿ.
ಹ್ಮ್ ಹ್ಮ್ ನೀವು ಅನ್ಕೊಂಡಿರೋದೆಲ್ಲ ಆಗಿದೆಯಾ?
ನಾವು ಅನ್ಕೊಂಡಿದ್ದೆಲ್ಲ ಆಗಿದೆ.
ಹೇಳಜ್ಜಿ, ಇಲ್ಲಿ ಎಷ್ಟು ವರ್ಷದಿಂದ ಅಂಗಡಿ ಹಾಕಿದ್ದೀರಾ?
ಏ ಒಂದು ಒಂದು ಮೂವತ್ತು ವರ್ಷದಿಂದ ಹಾಕಿದೀವಪ್ಪ.
ಇಲ್ಲಿ ಇದನ್ನ ನೋಡಿ ಒಂದ್ ಸ್ವಲ್ಪ.
ಹಾ,
ಏನ್ ಅನಿಸ್ತಾ ಐತೆ ಈ ಜಾತ್ರೆ ಬಗ್ಗೆ ನಿಮ್ಗೆ?
ಏನ್ ಅನಿಸ್ತಾ ಐತೆ, ಇಂಪ್ರೂವ್ ಆಗ್ತಾ ಇಲ್ಲ, ಕಮ್ಮಿನ ಆಗ್ತಾ ಐತೆ, ಇನ್ನೂ ಜಾಸ್ತಿ ಆಗ್ತಾ ಇಲ್ಲ.
ಹಾ ಹಾ
ಇಂಪ್ರೂವ್ ಏನ್ ಮಾಡ್ಬೇಕು ಅಂತ ನೋಡ್ತಾರೆ, ಆಗ್ತಾ ಇಲ್ಲ. ಅದು ಮರಿ ಕಡಿಯೋದು ಎಲ್ಲ ಆಗ್ತಾ ಐತೆ.
ಹ್ಮ್ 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 ಮುಂಚೆ ಜಾತ್ರೆ ಯಾವ ತರ ಇತ್ತು? ಈಗ ಈಗ ಚೆನ್ನಾಗಿದೆ, ಮುಂಚೆ?
ಇವಾಗಿಲ್ಲ ಬಿಡು, ಮುಂಚೆಲ್ಲ ಇತ್ತು ಚೆನ್ನಾಗಿತ್ತು, ಇವಾಗಿಲ್ಲ. ನಾವು ಹುಡುಗರಾಗಿರೋ ಕಾಲ್ ಭಾಗನೂ ಇಲ್ಲ ಇವಾಗ ಜಾತ್ರೆ.
ಹ್ಮ್ ಹ್ಮ್ ಈ ತೇರೆಲ್ಲ ಮುಂಚೆನೆ ಹೇಳಿದಿರ್ತಾರ?
ಸೋಮವಾರ ಹೇಳ್ದವ್ರೆ, ಹದ್ನಾಲ್ಕನೇ ತಾರೀಕು ಹೇಳ್ದವ್ರೆ.
ಸೋಮವಾರ ಹೇಳಿದ್ರು. ಅಂದ್ರೆ ಇವತ್ತು ಮೇನ್ ಜಾತ್ರೆ.
ಇನ್ನೇನು ಅಂದ್ರೆ ಇವತ್ತೇ ಇನ್ನ ಒಂದು ಹದಿನೈದು ದಿವಸ ಹಿಂಗೆ ಇರುತ್ತೆ.
ಹ್ಮ್ ಹ್ಮ್
ಶುಕ್ರವಾರ, ಮಂಗಳವಾರ, ಭಾನುವಾರ ಬೇಟೆ ಕಡೆಯವರೆಲ್ಲ ಬರ್ತಾ ಇರ್ತಾರೆ.
ಡೈಲಿ ಎಷ್ಟು ವ್ಯಾಪಾರ ಮಾಡ್ತೀರಕ್ಕ? ವ್ಯಾಪಾರ ಎಷ್ಟು ಮಾಡ್ತೀರಾ?
ಏ ವ್ಯಾಪಾರ ಇನ್ನಪ್ಪ ಆದಂಗೆಲ್ಲ ಆಗ್ತೈತೆ, ಒಂದೊಂದ್ ಐದ್ ಸಾವಿರ ಆಗ್ತೈತೆ, ಮೂರ್ ಸಾವಿರ ಆಗ್ತೈತೆ, ಎರಡ್ ಸಾವಿರ ಆಗ್ತೈತೆ, ಹೇಳಕ್ ಆಗಲ್ಲ ಅದು.
ಹಾ ಹಾ ನಿನ್ನೆ ಎಷ್ಟಾಗಿತ್ತು?
ಇಷ್ಟೇ. ನೆನೆ ಒಂದೂವರೆ ಸಾವಿರ ಆಗೈತಿ.
ಒಂದೂವರೆ ಸಾವಿರ ಆಗಿತ್ತು. ಲಾಭನೇ ಒಂದೂವರೆ ಸಾವಿರನಾ?
ಏನು ಅಸಲು ಎಲ್ಲಾನು ನೆನೆ ಏನು ಜನ ಇಲ್ಲ ಶನಿವಾರ, ಇವತ್ತೇ ಇನ್ನಾನು ಇನ್ನ ನಾಳೆ ನಾಡ್ದು ಒಂದ್ ಸ್ವಲ್ಪ.
ಹಾ ಹ್ಮ್ ಗುರು, ಈ ಜಾತ್ರೆ ಬಗ್ಗೆ ನಿಂಗೆ ಏನ್ ಅನಿಸ್ತಾ ಇತ್ತು?
ಇದು ನಮ್ದು ಈ ಊರಲ್ಲ, ನಮ್ದು ಪಾವಗಡ.
ಹಾ ಹಾ
ನಮ್ದು ಜಾತ್ರೆಗೆ ಅಂತ ಹೇಳಿ ಬಂದಿರೋದಿಲ್ಲ ಅಷ್ಟೇ.
ಇದೇ ಮೊದಲನೇ ವರ್ಷನ ಬಂದಿರೋದು?
ಇಲ್ಲ, ಎವೇರಿ ಇಯರ್ ಬರ್ತೀವಿ, ಎವೇರಿ ಇಯರ್ ಬರ್ತೀವಿ.
ಹಾ, ಪ್ರತಿ ವರ್ಷ ಬರ್ತೀರಿ?
ಹಾ, ಬರ್ತೀವಿ.
ಹೆಂಗಿರುತ್ತೆ ಜನ ಇಲ್ಲೆಲ್ಲ?
ಅಂದ್ರೆ ಒಂದ್ ವಾರ ನಡೆಯುತ್ತೆ ಇಲ್ಲಿ ಜಾತ್ರೆ.
ಹಾ ಹಾ
ಆ, ಅಂದ್ರೆ ಇಲ್ಲಿ ದನದ ಜಾತ್ರೆ ಎಲ್ಲ ನಡೆಯುತ್ತೆ.
ಧನಂಜಯ ಆದ್ರೆ ನಡೀತದ?
ಹಾ, ನಡೆಯುತ್ತೆ. ಇವಾಗ ಈ ಸತಿ ಏನೋ ಬಂದಿದಾವೆಲ್ಲ ಗೊತ್ತಿಲ್ಲ.
ಹಾ,
ಅಂದ್ರೆ ನಾನು ಇನ್ನು ಇವತ್ತೇ ಬಂದಿರೋದು. ನಮ್ಮ ಅಪ್ಪ ಅಮ್ಮ ಬಂದಿದ್ರು ಇಲ್ಲಿ ಜಾತ್ರೆಗೆ. ನಾನು ಇನ್ನು ಇವತ್ತು ಬಂದಿದ್ದೀನಿ ಪಾವಗಡದಿಂದ.
ಗೋಬಿ ಅಂಗಡಿ ಹಾಕೊಂಡಿದ್ದೀರಾ?
ಹಾ, ಪಾವಗಡ ನಮ್ದು ಊರು.
ಎಷ್ಟಾಗುತ್ತೆ ವ್ಯಾಪಾರ?
ನಮ್ಗೆ ಐಡಿಯಾ ಇಲ್ಲ, ಇವರೇ ಇರ್ತಾರೆ.
ಹಾ, ಒಂದು ಐದು ಸಾವಿರ ಆಗುತ್ತಾ ಡೈಲಿ ಲಾಭ?
ಹಾ, ನಡೆಯುತ್ತೆ.
ಒಂದು ಐದು ಸಾವಿರ ಆಗುತ್ತೆ.
ಹಾ, ನಡೆಯುತ್ತೆ.
ಗುರು, ರತ್ನಗಿರಿಯಲ್ಲಿ ಒಂದು ದೇವಸ್ಥಾನ ನೋಡಿದೆ. ಆ ದೇವಸ್ಥಾನ ಒಂದು ನಿಗೂಢವಾಗೈತೆ. ಆ ದೇವಸ್ಥಾನ ನಿಮ್ಗೆ ಒಳಗಡೆ ತೋರಿಸ್ತೀನಿ, ಯಾಕಂದ್ರೆ ಅಲ್ಲಿ ಹಿಂದಿನ ಕಾಲದಲ್ಲಿ ಒಂದು ಟೆಕ್ನಾಲಜಿ ಯೂಸ್ ಮಾಡಿ ನಿಗೂಢವಾಗಿ ತೋರಿಸಿದ್ದಾರೆ. ಅದನ್ನ ನಿಮ್ಗೆ ತೋರಿಸ್ತೀನಿ, ಹೇಳೋದ್ಕಿಂತ ಅಲ್ಲಿ ಹೋಗಿ ತೋರಿಸ್ತೀನಿ. ಸೊ ಬನ್ನಿ, ಅದನ್ನ ತೋರಿಸ್ತೀನಿ ನಿಮ್ಗೆ ಒಳಗಡೆ ಹೋಗಿ. ಗುರು, ಒಳಗಡೆ ಒಳಗಡೆ ಇಲ್ಲಿ ಬಂದ್ರೆ ಇದು ಶ್ರೀ ವಿಷ್ಣು ದೇವಸ್ಥಾನ ಅಂತೆ. ಇಲ್ಲಿ ಮೇಲ್ಗಡೆ ನೋಡಿ, ಇಲ್ಲಿ ಆ ಗೋಪುರದಲ್ಲಿ ಅದು ನೋಲ್ ಕಾಣಿಸ್ತಿಲ್ಲ, ಅಲ್ಲಿಂದ ಬೆಳಕು ಬೀಳ್ತಾ ಐತೆ. ಆ ಬೆಳಕು ಇಲ್ಲಿ ಬೀಳೋದು. ಸೊ ನೋಡಿ, ಹಿಂದಿನ ಕಾಲದಲ್ಲಿ ಯಾವ ರೀತಿ ಆ ಟೆಕ್ನಾಲಜಿ ಯೂಸ್ ಮಾಡಿದ್ದಾರೆ. ಅದು ಗೋಪುರದ ತುದಿಯಿಂದ ಆ ಬೆಳಕು, ಆ ರಂಧ್ರದ ಮುಖಾಂತರ ಆ ಬೆಳಕು ಬಂದು ದೇವಸ್ಥಾನದ ಒಳಗಡೆ ಬೀಳ್ತಾ ಇರೋದು. ಆ ದೇವರು ಶ್ರೀ ವಿಷ್ಣುವಿನ ದೇವರು, ಬಟ್ ತುಂಬಾ ಹಾಳಾಗ್ಬಿಟ್ಟಿದೆ. ಇಲ್ಲಿ ಯಾರು ಪೂಜೆ ಮಾಡಕ್ ಬರೋದಿಲ್ಲ. ರತ್ನಗಿರಿಲಿರ್ತಕ್ಕಂಥ ಒಂದು ದೇವಸ್ಥಾನ ಇದು. ಅಲ್ಲಿ ಮೇಲ್ಗಡೆ ಕಾಣಿಸ್ತಾ ಇರೋದು ಕೋಟೆ. ಸುತ್ತಲೂ ಎಲ್ಲಿ ನೋಡ್ರು ಬರೀ ಬೆಟ್ಟನೇ ಗುರು. ಸೊ ಇದೇ ಊರು ಇಲ್ಲಿ ಕಾಣಿಸ್ತಾ ಇರೋದು. ಬರೀ ಇಟ್ಕೆ ಸಹಾಯದಿಂದ ಈ ಒಂದು ಗೋಪುರನ ಆಕೃತಿ ಡಿಸೈನ್ ಮಾಡಿದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು, ಆ ಇಟ್ಕೆ ಚಿಕ್ಕ ಚಿಕ್ಕ ಇಟ್ಕೆ ಗುರು. ಆ ಚಿಕ್ಕ ಚಿಕ್ಕ ಇಟ್ಕೆಯಿಂದ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಬಟ್ ಎಲ್ಲ ಹಾಳಾಗ್ಬಿಟ್ಟೈತೆ ಗುರು. ಫೈನಲ್ ratnagiri ಜಾತ್ರೆ ಮುಗಿಸ್ಕೊಂಡು ಮನೆ ಕಡೆ ಹೋಗ್ತಾ ಇದೀವಿ. ಸೊ ಈ ವಿಡಿಯೋ ನೋಡಿದ್ರೆ ratnagiri ಜಾತ್ರೆನ ಇಷ್ಟ ಆದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನೆಕ್ಸ್ಟ್ ಹಾಕೋ ವಿಡಿಯೋ ನೆಕ್ಸ್ಟ್ ಹಾಕೋ ವಿಡಿಯೋಸ್ಗಳು ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ ವಿಡಿಯೋ ಯಾವ ರೀತಿ ಇತ್ತು ಅಂತ. ಸೊ ನೆಕ್ಸ್ಟ್ ವಿಡಿಯೋ ಸಿಗೋಣ. ಅಲ್ಲಿವರೆಗೂ take care and bye bye.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.